ಗುಜರಾತ್ನಲ್ಲಿ ಇಂಟರ್ವ್ಯೂಗೆ ಬಂದಿದ್ದ ನಿರುದ್ಯೋಗಿಗಳ ತಳ್ಳಾಟದಿಂದ ನೂಕುನುಗ್ಗಲು ಉಂಟಾಗಿರುವ ಘಟನೆಯೊಂದು ನಡೆದಿದೆ. ಅಂತರ್ಜಾಲದಲ್ಲಿ ವೈರಲ್ ಆಗಿರುವ ವಿಡಿಯೋದಲ್ಲಿ ಹೆಚ್ಚಿನ ಸಂಖ್ಯೆಯ ಅರ್ಜಿದಾರರು ಹೋಟೆಲ್ಗೆ ಪ್ರವೇಶಿಸಲು ಹೆಣಗಾಡ್ತಿರೋದನ್ನ ಕಾಣಬಹುದು. ಅಲ್ಲಿ ವಾಕ್ ಇನ್ ಸಂದರ್ಶನಗಳನ್ನು ನಡೆಸಲಾಯಿತು. ಈ ವೇಳೆ ಕೆಲವು ಯುವಕರು ಸೈಡ್ ರೇಲಿಂಗ್ ಮೇಲೆ ನಿಂತ ಕಾರಣ ಅದು ಮುರಿದು ಹೋಯಿತು. ರ್ಯಾಕ್ ಅವರು ಅಂಕಲೇಶ್ವರದ ಲಾಡ್ಜ್ ಪ್ಲಾಜಾ ಹೋಟೆಲ್ನಲ್ಲಿ shift in charge flat operator, supervisor, fitter mechanical ಮತ್ತು ಎಕ್ಸಿಕ್ಯೂಟಿವ್ ಹುದ್ದೆಗಳಿಗೆ ಸಂದರ್ಶನಗಳನ್ನು ನಡೆಸ್ತಾ ಇದ್ರು. ಇನ್ನು ಇಲ್ಲಿ ಅಂಕಲೇಶ್ವರದ ಲಾಡ್ಜ್ ಪ್ಲಾಜಾ ಹೋಟೆಲ್ನಲ್ಲಿ shift in charge flat operator, supervisor, fitter mechanical ಮತ್ತು ಎಕ್ಸಿಕ್ಯೂಟಿವ್ ಹುದ್ದೆಗಳಿಗೆ ಸಂದರ್ಶನಗಳನ್ನು ನಡೆಸ್ತಾ ಇದ್ರು. ಈ ವೇಳೆ ಘಟನೆ ನಡೆದಿದ್ದು, ಈ ವಿಡಿಯೋ ನಿರುದ್ಯೋಗದ ಸಮಸ್ಯೆಯನ್ನ ಎತ್ತಿ ತೋರಿಸುವಂತಿದೆ.